Hello everyone, welcome back to Sahana Kishore vlog. ಈ ಕ್ರೀಮ್ ಬಗ್ಗೆ ತುಂಬಾ ಎಲ್ಲಿ ಸಿಗುತ್ತೆ, ಹಾಗೆ ಎಲ್ಲಿ ತೊಗೋಬೇಕು, ಹಾಗೆ ಯಾವ್ದು ಯಾರ್ಯಾರು ಯೂಸ್ ಮಾಡ್ಬೋದು, ಹಾಗೆ ಯಾವ ಸ್ಕಿನ್ಗೆ ಯೂಸ್ ಮಾಡ್ಬೋದು, ಪ್ರತಿಯೊಂದು ಕ್ವಶನ್ಗೂ ಕೂಡ ಈ ಒಂದು ವ್ಲಾಗಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಹಾಗೆ ಯಾರು ಕೂಡ ಸ್ಕಿಪ್ ಮಾಡ್ದೇ ಈ ಒಂದು ವೀಡಿಯೋನ ನೋಡಿ, ಅವಾಗ ನಿಮ್ಗೆ ಫುಲ್ ಡೀಟೇಲಾಗಿ ತಿಳ್ಕೊಬೋದು. ಹಾಗೆ ನೋಡಿ, ನಾ ಒಂದು ಈ ಕ್ರೀಮ್ನ ನನ್ನ ಫ್ರೆಂಡ್ಗೆ ಬರ್ಕೊಟ್ಟಿರೋದು ಈ ಒಂದು ಡಾಕ್ಟರು. ಈ ಕ್ಲಿನಿಕ್ ಹೆಸರು ಬಂದು ಸರ್ವದ್ ಸ್ಕಿನ್ ಕೇರ್ ಲೇಸರ್ ಕ್ಲಿನಿಕ್ ಅಂತ ಹೇಳಿ ಈ ಒಂದು ಕ್ಲಿನಿಕ್ ಹೆಸರು. ಈ ಒಂದು ಅಡ್ರೆಸ್ಸು ಕುವೆಂಪು ನಗರಲ್ಲಿ ಬರುತ್ತೆ ಈ ಒಂದು ಕ್ಲಿನಿಕ್ದು ಅಡ್ರೆಸ್ಸು. ಇಲ್ಲಿ ಡಾಕ್ಟರ್ ದಯಾನಂದ ಅಂತೇಳಿ ಡಾಕ್ಟರ್ ನೇಮು. ಅವರು ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಕ್ರೀಮು ಇಲ್ಲೇ ಸಿಗುತ್ತೆ. ಇಲ್ಲೇ ಒಂದು ಒಳಗಡೆ ಒಂದು ಕ್ಲಿನಿಕ್ ಇದೆ, ಸಿಂಪಲಾಗಿ ಒಂದು ಮೆಡಿಕಲ್ ಸ್ಟೋರ್ ಇದೆ, ಅಲ್ಲೇ ಆ ಕ್ರೀಮ್ ಸಿಗುತ್ತೆ. ನೀವು ಬೇಕು ಅನ್ನೋರು ಹೋಗಿ ತೊಗೋಬೋದು. ಇದ್ರದ್ದು ಫುಲ್ ಅಡ್ರೆಸ್ಸು ಲಿಂಕ್ನು ಕೂಡ ನಾನು ಇದೇ ಒಂದು ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಚೆಕ್ ಮಾಡಿ ನೋಡಿ. ಅಲ್ಲಿ ಅವ್ರ ಕನ್ಸಲ್ಟೆನ್ಸಿ ಫೀಸ್ ಕೂಡ ಒನ್ ಫಿಫ್ಟಿ ರುಪೀಸ್ ಆಗಿರುತ್ತೆ ಅಷ್ಟೇ. ಇವ್ರದ್ದು ತುಂಬ ಚೆನ್ನಾಗಿ ನೋಡ್ತಾರೆ. ನೀವು ತೋರಿಸ್ಕೋಬೇಕು, ಯಾವುದೇ ನಿಮ್ಮದು ಸ್ಕಿನ್ ರಿಲೇಟೆಡ್ ಆಗಿರೋಂಥ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನೀವು ಹೋಗಿ ಆರಾಮಾಗಿ ತೋರಿಸ್ಕೋಬೋದು. ತುಂಬ ಚೆನ್ನಾಗಿ ಇವರು ಟ್ರೀಟ್ ಮಾಡಿಕೊಡ್ತಾರೆ. ಹಾಗೆ ಕಾಸ್ಟು ಕೂಡ ಅಷ್ಟೇ, ಆಲ್ಮೋಸ್ಟು ಜಾಸ್ತಿ ತುಂಬ ಜಾಸ್ತಿ ಅಂತಲೂ ಅನಿಸಲ್ಲ, ತುಂಬ ಕಮ್ಮಿ ಅಂತಲೂ ಕೂಡ ಅನಿಸಲ್ಲ, ಮೀಡಿಯಮ್ ಆಗಿರುತ್ತೆ. ಆದ್ದರಿಂದ ನಿಮ್ಗೆ ಯಾವುದೇ ರೀತಿಯಾದ ಒಂದು ಬ ಪಿಗ್ಮೆಂಟೇಷನ್ ಇರ್ಬೋದು, ಅಥವಾ ಕಪ್ಪು ಕಲೆ ಇರ್ಬೋದು, ಅಥವಾ ಬ್ಲ್ಯಾಕ್ ಆಗಿರ್ಬೋದು, ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಇವರು ಲೇಸರ್ ಟ್ರೀಟ್ಮೆಂಟಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಟ್ರೀಟ್ಮೆಂಟ್ ಕೊಡ್ತಾರೆ. ಹಾಗೆಯೇ ಅವ್ರ ಹತ್ರ ಕಾಸ್ಟು ಕೂಡ ಕಮ್ಮಿ ಇದೆ. ಬೇಕಾದ್ರೆ ನೀವು ಒಂದ್ಸಲ ಅವ್ರನ್ನ ಕನ್ಸಲ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಹೇಳಿದಂಥ ಕ್ರೀಮು ಇದೇನೆ ಅಲ್ವಾ ಲಾಸಿಂಟೆಲ್ಲ ಅಂತೇಳಿ. ಈ ಕ್ರೀಮು ನನಗೆ ನನ್ನ ಫ್ರೆಂಡ್ ಕೊಟ್ಟಿರೋದು, ಹಾಗೆಯೇ ಡಾಕ್ಟ್ರು ಸಜೆಸ್ಟ್ ಮಾಡಿರೋದು, ಅವಳಿಗೂ ಚೆನ್ನಾಗಿ ರಿಸಲ್ಟ್ ಕೊಟ್ಟ ಮೇಲೆ ನಾನು ಯೂಸ್ ಮಾಡಿರೋದು ಅಂತ ಫುಲ್ ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಕ್ರೀಮ್ ಪ್ರೈಸ್ ಬಂದು ನಾವು ತೊಗೋತಿದ್ದಾಗ ನಾನ್ನೂರ ತೊಂಬತ್ತೈದು ರೂಪಾಯಿ ಇತ್ತು, ಬಟ್ ಇವಾಗ ಐನೂರ ಇಪ್ಪತ್ತು ರೂಪಾಯಿ ಆಗಿದೆ. ಯಾಕೆಂದರೆ ನನ್ನ ಫ್ರೆಂಡು ಅಂದರೆ ನನ್ನ ವ್ಯೂವರ್ಸ್ ಒಬ್ಬರು ಮೆಸೇಜ್ ಮಾಡಿದ್ದಾರೆ, ಅಕ್ಕ ನನಗೂ ಕೂಡ ಈ ಡಾಕ್ಟರ್ ಈ ಕ್ರೀಮ್ನ ಬರ್ಕೊಟ್ಟಿದ್ದಾರೆ, ಐನೂರ ಇಪ್ಪತ್ತು ರೂಪಾಯಿ ಆಗಿದೆ, ನನಗೆ ಸಿಕ್ತು ಅಂತ. ನಾನು ಎಲ್ಲಿ ಸಿಕ್ತು ಅಂತ ಅವನ್ನ ಕೇಳಿದ್ದೀನಿ, ಬಟ್ ಅವ್ರು ರಿಪ್ಲೈ ಮಾಡಿಲ್ಲ. ಅವ್ರೇನಾರು ರಿಪ್ಲೈ ಮಾಡಿದ್ರು ಆ ಒಂದು ಪ್ಲೇಸ್ನ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೇನಾದ್ರು ಬೇಕು ಅಂದರೆ ಈ ಒಂದು ಮೆಡಿಕಲ್ ಸ್ಟೋರಲ್ಲಿ, ಅಂದರೆ ಕ್ಲಿನಿಕ ಕ್ಲಿನಿಕಲ್ಲೇ ಮೆಡಿಕಲ್ ಸ್ಟೋರ್ ಇದೆ, ಅಲ್ಲೇ ಸಿಗುತ್ತೆ. ನೀವು ಬೇಕಿದ್ದವರು ಹೋಗಿ ತೊಗೋಬೋದು. ಹಾಗೆಯೇ ಏನಕ್ಕೆ ಈ ಒಂದು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನೇ ಒಂದಷ್ಟು ಕ್ರೀಮ್ನ ತರಿಸಿ ನಿಮಗೆ ಕೊರಿಯರ್ ಮಾಡಿಕೊಡ್ತೀನಿ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಬಟ್ ಕೊರಿಯರ್ ಮಾಡಿಕೊಡ್ಬೋದು. ಬಟ್ ತುಂಬ ಜನ ಅಕ್ಕ ನಾವು ತುಂಬಾ ಬೇರೆ ಬೇರೆ ಕ್ರೀಮ್ಗಳನ್ನ ಯೂಸ್ ಮಾಡಿಬಿಟ್ಟಿದ್ದೀವಿ, ಅದನ್ನು ಬಿಡೋದಕ್ಕೆ ಆಗ್ತಾಯಿಲ್ಲ, ಬಿಟ್ಟರೆ ಸಾಕು ತುಂಬಾ ಬ್ಲ್ಯಾಕ್ ಆಗ್ತಾಯಿದೆ. ಹಾಗೆ ಕೆಲವೊಂದನ್ನು ಬಿಟ್ಬಿಟ್ಟು ತುಂಬಾ ಫೇಸ್ ಹಾಳಾಗ್ಬಿಟ್ಟಿದೆ. ಇವಾಗ ಸಡನ್ನಾಗಿ ಈ ಕ್ರೀಮ್ನ ನಾವು ಯೂಸ್ ಮಾಡಿದ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ? ಹಾಗೆ ನಮ್ಮ ಸ್ಕಿನ್ನು ತುಂಬಾ ಸೆನ್ಸಿಟಿವ್ ಇದೆ, ಅದರಿಂದನೂ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಅಥವಾ ನಮ್ಮ ಸ್ಕಿನ್ನು ಫುಲ್ಲು ಡ್ರೈ ಸ್ಕಿನ್ ಇದು ಸ್ಕಿನ್ ಇದೆ, ಹಾಗೆ ಆಯಿಲ್ ಸ್ಕಿನ್ ಇದೆ, ಯಾವ ರೀತಿ ಯೂಸ್ ಮಾಡಬೇಕು ನಾವು ಅಂತ ತುಂಬಾ ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಏಕೆಂದರೆ ನಾನು ಡಾಕ್ಟ್ರ್ ಅಂತೂ ಅಲ್ಲ, ಹಾಗೆಯೇ ನಾನು ನಿಮ್ಗೆ ಇದನ್ನು ಯೂಸ್ ಮಾಡಿ ಅಂತ ನಾನು ಡೈರೆಕ್ಟಾಗಿ ಹೇಳ್ಬೋದು, ಬಟ್ ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಯಿತು ಅಂದರೆ ಅದರಿಂದ ನಿಮಗೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ರೀಸನಿಂದ ಈ ಒಂದು Clinic address ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಒಂದ್ಸಲ ನೀವು ಅಲ್ಲಿ ಹೋಗ್ಬಿಟ್ಟು ತೋರಿಸ್ಕೊಂಡು ಈ ಕ್ರೀಮ್ನ ಬೇಕಾದ್ರೆ ಕ್ರೀಮ್ನ ಸರಿಗೆ ತೋರಿಸ್ಬಿಟ್ಟು ಆ ಡಾಕ್ಟರಿಗೆ ಸರ್ ಯೂಸ್ ಮಾಡ್ಬೋದಾ ಅಂತ ಹೇಳಿ ಕೇಳಿಕೊಂಡು ಯೂಸ್ ಮಾಡಿ. ಅಥವಾ ಅಕಸ್ಮಾತು ನಿಮಗೆ ನಾನು ಯೂಸ್ ಮಾಡ್ತೀನಿ ಅಕ್ಕ, ಸೈಡ್ ಎಫೆಕ್ಟ್ ಆಯಿತು ಅಂತ ಹೇಳಿದ್ರೆ ಬಿಟ್ಬಿಡ್ತೀನಿ, ಒಂದ್ಸಲ ಟ್ರೈ ಮಾಡ್ತೀನಿ ಅನ್ನೋರು ಏನಾರು ಇದ್ದರೆ ಒಂದು ಕಮೆಂಟ್ಸ್ ಹಾಕಿ, ನಾನೇ ನಿಮಗೆ ಕೊರಿಯರ್ ಮಾಡಿಕೊಡ್ತೀನಿ ಈ ಒಂದು ಕ್ರೀಮ್ನ. ಏಕೆಂದರೆ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಏನಾದರೂ ಒಂದು ಸೈಡ್ ಎಫೆಕ್ಟ್ ಆಯಿತು ಅಂದರೆ ನಿಮಗೆ ನೀವು ಯಾವ ಕ್ರೀಮ್ ಯೂಸ್ ಮಾಡಿದ್ದೀರೋ ಮೊದಲು ಅನ್ನೋದು ನನಗೆ ಗೊತ್ತಿರಲ್ಲ. ಹಾಗೆಯೇ ನಿಮ್ಮ ಹಾಗೆಯೇ ನಿಮ್ಮ ಸ್ಕಿನ್ನು ಫುಲ್ಲು ಬೆಳ್ಳಗಾಗಬೇಕು, ವೈಟ್ಗಾಗಬೇಕು ಅಂತ ಯಾವುದಾದ್ರೂ ಬೇರೆ ಒಂದು ಕ್ರೀಮ್ನ ಯೂಸ್ ಮಾಡಿ ತಕ್ಷಣ ನೀವು ಈ ಕ್ರೀಮ್ ಯೂಸ್ ಮಾಡಿದಾಗ ಏನಾದ್ರು ಸೈಡ್ ಎಫೆಕ್ಟ್ ಆಯ್ ಆಯಿತು ಅಂತಲೇ ಅಂದ್ಕೊಳ್ಳೋಣ. ಆವಾಗ ನೀವು ನನಗೇನಾದರೂ ಬೈಕೋಬಾರ್ದಲ್ವ, ಯಾಕೆಂದರೆ ನೀವು ಹೇಳಿದ ಈ ಥರ ಆಯಿತು ಅನ್ನೋದು ನನಗೆ ಬೇಡ. ಆದ್ದರಿಂದ ನಾನು ಹೇಳ್ತಾ ಇರೋದು, ನೀವು ಹಂಗೂ ಒಂದ್ಸಲ ಟ್ರೈ ಮಾಡಿ ನೋಡ್ತೀವಿ ಅಕ್ಕ, ನಮಗೇನಾದ್ರು ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ನಾವು ಅದನ್ನು ಕಂಟಿನ್ಯೂ ಮಾಡ್ತೀವಿ ಅನ್ನೋರು ಏನಾದ್ರು ಇದ್ದರೆ ನಂಗೊಂದು ಕಮೆಂಟ್ಸ್ ಹಾಕಿ ನಾನು ಕೊರಿಯರ್ ಮಾಡಿಕೊಡ್ತೀನಿ. ಅದರಿಂದ ಏನಾದ್ರು ನಿಮಗೆ ಸೈಡ್ ಎಫೆಕ್ಟ್ ಆಯಿತು ಅಂತಂದರೂ ಅದು ನನಗೆ ಜವಾಬ್ದಾರಿ ಆಗಿರಲ್ಲ. ಹಾಗೆ ನೀವೇ ಅದನ್ನು ನಾನು ಟ್ರೈ ಮಾಡ್ತೀನಿ ಅಂತ ಈಸ್ಕೊಂಡ ಈಸ್ಕೊಂಡಿರ್ತೀರಲ್ವ, ಅದರಿಂದ ಹಾಗೂ ನಿಮ್ಗೇನಾದರೂ ಭಯ ಇದೆ, ಒಟ್ನಲ್ಲಿ ನೀವು ಫೇಸ್ನ ಚೆನ್ನಾಗಿ ಮಾಡ್ಕೋಬೇಕು, ಇವಾಗ ತುಂಬಾ ಹಾಳಾಗ್ಬಿಟ್ಟಿದೆ ನಮ್ಮ ಫೇಸು, ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ ಅಕ್ಕ, ಯಾವುದೇ ಒಂದು ಫಂಕ್ಷನ್ಗೆ ಹೋಗೋಕ್ಕೂ ಬೇಜಾರು ಅಂತ ತುಂಬ ಜನ ಮೆಸೇಜ್ ಮಾಡಿದ್ದೀರಾ. ಆ ಒಂದು ರೀಸನಿಂದ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಅಷ್ಟೇ. ಆದ್ದರಿಂದ ಡಾಕ್ಟರ್ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಯಾವುದೇ ಒಂದು ನಿಮ್ಮ ಫೇಸ್ ಹಾಳಾಗಿದ್ರೂ ಕೂಡ ಟ್ರೀಟ್ಮೆಂಟ್ ಮುಖಾಂತರ ಅದನ್ನು ಸರಿ ಮಾಡ್ತಾರೆ. ನೀವು ಒಂದ್ಸಲಿ ವೀಕಿಗೆ ಒಂದು ಒನ್ ಡೇ ಬರೋಕ್ಕೆ ಹೇಳಿರ್ತಾರೆ, ಅಥವಾ ಒಂದು ಫಿಫ್ಟೀನ್ ಡೇಸ್ಗೆ ಒನ್ ಡೇ ಬರೋಕ್ಕೆ ಹೇಳಿರ್ತಾರೆ. ಹಾಗೆ ಅವರು ಸಂಜೆ ಟೈಮ್ ಮಾತ್ರ ಸಿಗೋದು, ಸಿಕ್ಸ್ ತರ್ಟಿಯಿಂದ ನೈನ್ ತರ್ಟಿವರೆಗೂ ಕೂಡ ಅವ್ರದ್ದು ಕ್ಲಿನಿಕ್ ಓಪನ್ ಇರುತ್ತೆ. ಅಂದರೆ ಈವ್ನಿಂಗ್ ಮಾತ್ರ ಓಪನ್ ಇರುತ್ತೆ, ಸಂಡೇ ಸಂಡೇ ರಜಾ ಇರುತ್ತೆ. ಇಷ್ಟನ್ನು ಫುಲ್ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಒಂದು ಕ್ಲೀನ್ ಒಂದು ಸತಿ ಕ್ಲಿನಿಕ್ನೇ ನೀವು ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಅಥವಾ ನೀವು ಹಂಗೂ ಕೂಡ ಇದನ್ನು ಯೂಸ್ ಮಾಡ್ತೀನಿ ಅಕ್ಕ, ನನಗೆ ಅಂತ ಏನೂ ಫೇಸಲ್ಲಿ ಪ್ರಾಬ್ಲಮ್ ಇಲ್ಲ, ಒಂದ್ಸಲಿ ಸ್ವಲ್ಪ ಫೇರ್ ಆಗಬೇಕು ಅಂತ ನಾನು ಹೇಳ್ತಾ ಇರೋದು ಅಂತ ಏನಾದ್ರು ಇದ್ದವ್ರು ಇದ್ದರೆ ಒಂದು ಕಮೆಂಟ್ಸ್ ಹಾಕಿ, ಅಂಥವ್ರಿಗೆ ಅಡ್ರೆಸ್ ಏನಾದರೂ ಶೇರ್ ಮಾಡಿದ್ರೆ ಕೊರಿಯರ್ ಮಾಡಿಕೊಡ್ತೀನಿ. ಈ ಒಂದು ಕ್ರೀಮ್ದು ಪ್ರೈಸ್ ಇವಾಗ ಐನೂರ ಇಪ್ಪತ್ತು ರೂಪಾಯಿ ಆಗಿದೆ. ಬೇಕಾದರೆ ನೀವೇ ವಿಚಾರಿಸ್ಕೊಂಡು ಬೇಕಾದ್ರೆ ತೊಗೊಳೋರಿದ್ದರೆ ತೊಗೋಬೋದು. ನಾನು ಯಾವುದೇ ರೀತಿಯಾದ ಅದರಿಂದನೂ ಕೂಡ ಲಾಭ ಬೇಕು ಅಂತೇನು ಹೇಳ್ತಾಯಿಲ್ಲ, ಇರೋಂಥ ಪ್ರೈಸ್ನೇ ಹೇಳ್ತಾ ಇದ್ದೀನಿ. ಇಲ್ಲಂತೂ ರೆಕಾರ್ಡ್ ಮಾಡೋದಕ್ಕೇ ಹಿಂಸೆ, ಸ್ವಲ್ಪ ಅಕ್ಕಪಕ್ಕ ಕೋಳಿಗಳು ಅದು ಇದು ಸೌಂಡ್ ಆಗ್ತಾ ಇರುತ್ತೆ, ಪ್ಲೀಸ್ ಏನು ಅಂದ್ಕೋಬೇಡಿ. ಹಾಗೆ ಚಿಕ್ಕ ಮಗು ಇರೋದ್ರಿಂದ ಅವಳು ಕೂಡ ಸೌಂಡ್ ಮಾಡ್ತಾ ಇರ್ತಾಳೆ. ಹಾಗೆ ಈ ಒಂದು ಕ್ರೀಮಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟು ಅಂತ ಜಾಸ್ತಿ ಏನೂ ಆಗಿಲ್ಲ. ಬಟ್ ಯಾಕೆ ಬೇಕು, ಏನೋ ಒಂದು ಬೇರೆದನ್ನ ಯೂಸ್ ಮಾಡಿರೋದ್ರಿಂದ ಪ್ರಾಬ್ಲಮ್ ಆಗ್ಬಿಟ್ಟಾಗ ನಂದು ಇಮೇಜು ಹಾಳಾಗಬಾರ್ದಲ್ವ. ಯಾಕೆಂದರೆ ನಾನು ಫ್ಯೂಚರಲ್ಲಿ ಯೂಟ್ಯೂಬಲ್ಲೇ ಬೆಳಿಬೇಕು ಅಂತೇಳಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಆದಷ್ಟು ನಾನು ಜನಗಳಿಗೆ ಅಂದರೆ ಹೆಣ್ಮಕ್ಳಿಗೆ ಯೂಸ್ ಆಗೋಂಥ ವೀಡಿಯೋಸ್ಗಳನ್ನೇ ಮಾಡಿರೋದು. ಆದ್ದರಿಂದ ಎಲ್ಲರೂ ಕೂಡ ಕೇಳ್ತಿದ್ರಲ್ವ ಸ್ಕಿನ್ ವೈಟನಿಂಗ್ ಕ್ರೀಮ್ ಇದ್ದರೆ ಹೇಳಿ ಅಂತ, ಆದ್ದರಿಂದ ಈ ಒಂದು ಕ್ರೀಮ್ನ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯಾದ ಒಂದು ಸ್ಟೆರಾಯ್ಡ್ ಇರ್ಬೋದು ಅಥವಾ ಕೆಮಿಕಲ್ ಇರ್ಬೋದು, ಏನೂ ಕೂಡ ಇಲ್ಲ. ತುಂಬ ಚೆನ್ನಾಗಿರೋಂಥ ಕ್ರೀಮು, ಡಾಕ್ಟರೇ ಸಜೆಸ್ಟ್ ಮಾಡಿರೋದ್ರಿಂದ ಈ ಒಂದು ಕ್ರೀಮ್ನ ತಿಳಿಸ್ಕೊಟ್ಟಿರೋದು ನಿಮಗೆ.
ಆದ್ದರಿಂದ ಈ ಒಂದು ಕ್ಲಿನಿಕ್ಗೆ ಹೋಗಿ ಒಂದು ಸತಿ ವಿಸಿಟ್ ಮಾಡಿ ಕ್ರೀಮ್ನ ತೊಗೋತೀವಿ ಅನ್ನೋರು ಕೂಡ ತೊಗೋಬೋದು. ಈ ಕ್ರೀಮನ್ನೇ ಬೇಕಾದ್ರೆ ತೋರಿಸಿದ್ರೆ ಅವರೇ ಹೇಳ್ಬಿಡ್ತಾರೆ. ಅಥವಾ ನೀವೇನಾದರೂ ಬೇಕು ಅಂತಂದರೆ ಒಂದು ಕಮೆಂಟ್ಸ್ನು ಕೂಡ ಹಾಕ್ಬೋದು ಅಂಥೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಕಮೆಂಟ್ಸ್ ಹಾಕಿದವ್ರಿಗೆ ಕೊರಿಯರ್ ಕೂಡ ಮಾಡ್ಕೊಡ್ತೀನಿ. ಬಟ್ ಸೈಡ್ ಎಫೆಕ್ಟ್ ಆದರೆ ನಾನಂತೂ ಜವಾಬ್ದಾರಿ ಇಲ್ಲ ಅಂತ ಕೂಡ ಹೇಳಿದ್ದೀನಿ. ಅದು ಇದು ಕ್ರೀಮ್ನ ಹಾಕಿ ಫೇಸ್ ಹಾಳು ಮಾಡ್ಕೊಂಡಿದ್ದವರು ಒಂದು ಸತಿ ಈ ಒಂದು ಕ್ಲಿನಿಕ್ನ ವಿಸಿಟ್ ಮಾಡಿ. ಇದು ಯಾವುದೇ ಒಂದು ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ ಅಂಥೇಳಿ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.